ಸರ್ ಇದು ಮೋಗ್ಲಿ ಸೋಫಾ ಮಲ್ಲಿಗೆ ಹೂವ ಮೇಲೆ ಕೂತ್ಕೊಂಡಾಗೆ ಇರುತ್ತೆ ನಿಮಗೆ ಸರ್ ಇದು ರಕ್ಲೈನರ್ ಒಂದು ರೂಪಿ ಬೇಡ ಫುಲ್ ಫ್ರೀಯಾಗಿ ಕೊಡ್ತೀವಿ ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಮ್ಯಾನ್ಯಲ್ ರಕ್ಲೈನರು ಕೂತ್ಕೊಂಡ್ರೆ ಓಪನ್ ಮಾಡಿದ್ರೆ ಹಿಂಗೆ ಆರಾಮಾಗಿ ಬೆಡ್ ಥರ ಮಾಡ್ಕೋಬಹುದು ಸರ್ ಟೂ ಡೋರ್ ವಾರ್ಡ್ ರೂಬು ನಿಮಗೆ ಕಂಪ್ಲೀಟಾಗಿ ಫ್ರೀ ಸಿಗ್ತಾ ಇದೆ ಇದು ಕೂಡ ಒಂದು ರೂಪಾಯಿನೂ ಬೇಡ ನೋಡಿ ನಿಮಗೆ ಡ್ರಾಯಿಂಗ್ಸ್ ಬಂದ್ಬಿಡುತ್ತೆ ಎರಡು ಒಳಗಡೆ ಮತ್ತೆ ಒಂದು ಸ್ಟೋರೇಜ್ ಥರ ಬಂದ್ಬಿಡುತ್ತೆ ಕಂಪ್ಲೀಟ್ ಆಗಿ ಟೂ ಅಂಡ್ ಹಾಫ್ ಬೈ ಸಿಕ್ಸ್ ಅದು ಸರ್ ಕುಯಿನ್ ಸೈಜ್ ಕಾಟು ನಿಮಗೆ ವಿತೌಟ್ ಸ್ಟೋರೇಜು ಇದು ಕೂಡ ನಿಮಗೆ ಫ್ರೀ ಸಿಗ್ತಾ ಇದೆ ಒಂದು ರೂಪಾಯಿ ಬೇಡ ಇದೆಲ್ಲ ಹೇಗೆ ಫ್ರೀ ಸಿಗ್ತಾ ಇದೆ ಗೊತ್ತಾಗ್ಬೇಕಾ ವಿಡಿಯೋನ ಪೂರ್ತಿಯಾಗಿ ನೋಡಿ ಸರ್ ನಮಸ್ತೆ ನಾವು ಬಂದ್ಬಿಟ್ಟು ಸ್ಟಾರ್ಟ್ ಏಡಸ್ ಫರ್ನಿಚರಿಂದ ಇಂದ ನಾವು ಈ ಫೀಲ್ಡ್ ನಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಟು ಫಿಫ್ಟೀನ್ ಇಯರ್ಸ್ ಇಂದ ಇದೀವಿ ಸರ್ ನಾವು ಬಂದ್ಬಿಟ್ಟು ಎಲ್ಲ ತರ ಕಸ್ಟಮೈಸೇಷನ್ ಮಾಡ್ತೀವಿ ನೀವು ತುಂಬಾ ಸೋಷಿಯಲ್ ಮೀಡಿಯಾ ನಲ್ಲಿ ಫರ್ನಿಚರ್ದು ವಿಡಿಯೋ ನೋಡಿರ್ತೀರ ಬಟ್ ಆದ್ರೆ ಈ ವಿಡಿಯೋ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಏನು ಅಂದ್ಬಿಟ್ಟು ಗೊತ್ತಾಗಬೇಕಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸರ್ ಇದು ಬಂದ್ಬಿಟ್ಟು ನೋಡಿ ನಿಮಗೆ ಫಿಶ್ ಮಾಡಲ್ ಅಂದ್ಬಿಟ್ಟು ಇದು ಕಂಪ್ಲೀಟ್ ಆಗಿ ನಿಮಗೆ ಒಂದು ತ್ರೀ ಸೀಟರ್ ಅಲ್ಲಿ ಬರುತ್ತೆ ಒಂದು ಕಾರ್ನರ್ ಒಂದು ಟೂ ಸೀಟರ್ ಒಂದು ಡಿವೈಡರ್ ಬರುತ್ತೆ ಮತ್ತೆ ನಿಮಗೆ ಒಂದು ಟಿಪ್ ಪೈ ಬರುತ್ತೆ ಎರಡು ಪಫೀಸ್ ಬರುತ್ತೆ ಇದು ಕಂಪ್ಲೀಟ್ ಸೆಟ್ ನಿಮಗೆ ಬಂದ್ಬಿಟ್ಟು ಜಸ್ಟ್ ಸಿಕ್ಸ್ಟಿ ತೌಸಂಡ್ ರುಪೀಸ್ಗೆ ಬರ್ತಾ ಇದೆ ಸರ್ ನೆಕ್ಸ್ಟ್ ಮಾಡಲ್ ನೀವು ನೋಡ್ತಾ ಇದ್ದೀರಾ ಇದು ಬಂದ್ಬಿಟ್ಟು ಮೆಂಟ್ಲಿ ಮಾಡಲ್ಬಿಟ್ಟು ಹೇಳ್ಬೋದು ಇದು ಕಂಪ್ಲೀಟ್ ಆಗಿ ನಿಮಗೆ ಬಂದ್ಬಿಟ್ಟು ಚೆಸ್ಟರ್ ಚೆಸ್ಟರ್ ಹ್ಯಾಂಡಲ್ ಕೊಟ್ಟಿದೀವಿ ವುಡ್ಡು ಚಾಪ್ಲಾ ಕೊಟ್ಟಿದೀವಿ ಮತ್ತೆ ಕಪ್ ಹೋಲ್ಡರ್ಸ್ ಕೊಟ್ಟಿದೀವಿ ಇದು ಕಂಪ್ಲೀಟ್ ಸೆಟ್ ಬಂದ್ಬಿಟ್ಟು ನಿಮಗೆ ತ್ರೀ ಸೀಟ್ರ್ ಅಗೇನ್ ಕಾರ್ನರು ಮತ್ತು ಒಂದು ಡಿವೈಡರು ಒಂದು ಟೂ ಸೀಟ್ರ್ ಈ ಜೊತೆಯಲ್ಲಿ ನಿಮಗೆ ಒಂದು ಟಿ ಪೈ ಮತ್ತೆ ಎರಡು ಪಫೀಸ್ ಬರುತ್ತೆ ಇಲ್ಲಿದೆ ಓಕೆನಾ ಇದು ಕಂಪ್ಲೀಟ್ ಸೆಟ್ ಜಸ್ಟ್ ನಿಮಗೆ ಸಿಕ್ಸ್ಟಿ ತೌಸಂಡ್ ರುಪೀಸ್ಗೆ ಬರ್ತಾ ಇದೆ ಸರ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಮೋಗ್ಲಿ ಮಾಡಲ್ ಅಂತೀವಿ ಇದರಲ್ಲಿ ನೋಡಿ ನಿಮಗೆ ಕಂಪ್ಲೀಟಾಗಿ ಪಾಲಿಫಿಲ್ನ ಮಾಡಿದ್ದೀವಿ ಮತ್ತು ಟ್ವೆಲ್ ಇಂಚಸ್ ಆಫ್ ಫಾರ್ಮಿಂಗ್ ಕೊಟ್ಟಿದ್ದೀವಿ ನಿಮಗೆ ಮತ್ತು ಹ್ಯಾಂಡ್ನಲ್ಲಿ ನಿಮಗೆ ಬಂದುಬಿಟ್ಟು ಡಿಸೈನಲ್ಲಿ ಚಾಪಣಾ ಕೊಟ್ಟಿದ್ದೀವಿ ಇದು ಕಂಪ್ಲೀಟಾಗಿ ಒನ್ ಫೀಟ್ ನಿಮಗೆ ಹ್ಯಾಂಡಲ್ ಬಂದುಬಿಡುತ್ತೆ ಇದು ಬಂದುಬಿಟ್ಟು ನಿಮಗೆ ಟೂ ಸೀಟ್ರು ಮತ್ತು ಒಂದು ಸಿಂಗಲ್ ಸೀಟ್ರು ಒಂದು ಕಾರ್ನರ್ ಕಾರ್ನರ್ ಬಂದುಬಿಟ್ಟು ಇದು ನಿಮಗೆ ಮಾಡ್ರ್ ಇದು ಮಾಡಿ ಕಸ್ಟಮೈಸೇಷನ್ ಮಾಡಿರೋದು ಸೋ ದಟ್ ನಿಮಗೆ ಚಾಪ್ಲಾ ಬರ್ತಾ ಇರೋದು ಅದರ್ವೈಸ್ ಚಾಪಳ ಬರಲ್ಲ ನಿಮಗೆ ಮತ್ತು ಇದು ಒಂದು ಕನ್ಸೋಲ್ ಬರುತ್ತೆ ಒಂದು ಟೂ ಸೀಟರ್ ಬರುತ್ತೆ ಒಂದು ಟೀ ಪಾಯ್ ಈ ಜೊತೆಯಲ್ಲಿ ಎರಡು ಪಫೀಸ್ ಬರುತ್ತೆ ನಿಮಗೆ ಇದು ಕಂಪ್ಲೀಟು ಸೆಟ್ ಬಂದುಬಿಟ್ಟು ಅಗೇನ್ ನಿಮಗೆ ಸಿಕ್ಸ್ಟಿ ತೌಸಂಡ್ ರುಪೀಸ್ ಆಗುತ್ತೆ ಸರ್ ಇದು ಏನು ಬಂದು ಏನು ಅಂದರೆ ನಿಮಗೆ ಇದು ಜೊತೆಯಲ್ಲಿ ಯಾವ್ದ್ರೂ ಐಟಮ್ ನಾನು ಹೇಳಿದ್ರ ಲಿಸ್ಟ್ನಲ್ಲಿ ಅದು ಫ್ರೀ ತಗೋ ತಗೋಬೋದು ನೀವು ರಕ್ಲೈನರ್ ಒಂದಿದೆ ಕಾಟ್ ಒಂದಿದೆ ಕ ಟೂ ಡೋರ್ ವಾರ್ಡ್ ಇದೆ ಇದು ಈ ಮೂರಿಂದ ಯಾವ್ದ್ರೂ ಒಂದು ಫ್ರೀ ತಗೋಬೋದು ಸರ್ ನೆಕ್ಸ್ಟ್ ನೋಡಿ ನಿಮಗೆ ಅಡ್ಜಸ್ಟಬಲ್ ಸೋಫಾ ಅಂದ್ಬಿಟ್ಟು ಇದರಲ್ಲಿ ನಿಮಗೆ ನಿಮ್ಮ ಡಬಲ್ ಸ್ಟೋರೇಜ್ ಬರುತ್ತೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಮತ್ತು ನಿಮಗೆ ಕಂಪ್ಲೀಟಾಗಿ ಅಗೇನ್ ಹೇಳೋ ಥರ ಸ್ಟ್ಯಾಂಡರ್ಡ್ ಸೈಜ್ ಪ್ರಕಾರ ಮೂರು ಐದು ಸೀಟಿಗೆ ಬರುತ್ತೆ ಮತ್ತು ಒಂದು ಕಾರ್ನರು ಕನ್ಸೋಲು ಮತ್ತು ಒಂದು ಪೈ ಎರಡು ಪಫೀಸ್ ಬಂದುಬಿಡುತ್ತೆ ಇದು ನಿಮಗೆ ಬಂದುಬಿಟ್ಟು ಸಿಕ್ಸ್ಟಿ ತೌಸಂಡ್ ಆಗುತ್ತೆ ಇದು ಎಲ್ಲ ಮಾಡಲ್ಸ್ ಬಂದುಬಿಟ್ಟು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಕ್ಲಾತ್ನಲ್ಲಿ ಇರೋದು ಇಲ್ಲಿ ನೋಡಿ ನಿಮಗೆ ಯಾವ ಥರ ಡಿಸೈನ್ ಬೇಕು ಯಾವ ಥರ ಕ್ಲಾತ್ ಬೇಕು ಅದೆಲ್ಲ ಕ್ಲಾತಿಗೆ ನೀವು ಹಾಕ್ಕೊಬೋದು ನೋಡಿ ಎಷ್ಟು ಡಿಸೈನ್ಸ್ ಇದೆ ಎಲ್ಲ ಪ್ರೀಮಿಯಂ ಟೈಪ್ನಲ್ಲಿ ಬರ್ತಾ ಇರೋದು ಐದು ವರ್ಷ ವಾರಂಟಿ ಜೊತೆಯಲ್ಲಿ ನಿಮಗೆ ಕಂಪ್ಲೀಟಾಗಿ ಫಾರ್ಮಿಂಗ್ ಕುಶ್ನಿಂಗ್ ಎಲ್ಲ ಐದು ವರ್ಷ ವಾರಂಟಿ ಸಿಗ್ಬಿಡುತ್ತೆ ನಿಮಗೆ ಸರ್ ಪ್ರೈಸಿಂಗ್ ನಿಮಗೆ ಸಿಕ್ಸ್ಟಿ ತೌಸಂಡ್ ಆಗುತ್ತೆ ಅದೇ ಜೊತೆಲಿ ಈ ಜೊತೆಲಿ ನಿಮಗೆ ಮೂರು ಐಟಮ್ಸ್ ಯಾವ್ದಾರು ಒಂದು ಫ್ರೀ ತಗೋಬಹುದು ಸರ್ ನೆಕ್ಸ್ಟ್ ಮಾಡಲ್ ನೋಡ್ತಾ ಇರೋದು ನೀವು ಮಹಾರಾಜ ಸೋಫಾ ಇದು ಬಂದ್ಬಿಟ್ಟು ಲಕ್ಸುರಿ ಟೈಪ್ನಲ್ಲಿ ಮಾಡಲ್ನಲ್ಲಿ ಇರೋದು ಸೋಫಾ ಇದು ಕಂಪ್ಲೀಟಾಗಿ ಮಾರ್ಕೆಟ್ನಲ್ಲಿ ನಿಮಗೆ ಮೂರು ಲಕ್ಷವರೆಗೂ ಸೇಲ್ ಮಾಡ್ತಾ ಇದ್ದಾರೆ ಬಟ್ ಆದರೆ ನನ್ನ ಹತ್ರ ಜಸ್ಟ್ ಇದು ತ್ರೀ ಸೀಟ್ರೂ ಇದು ಟೂ ಸೀಟ್ರ್ ಇದು ಟೂ ಸೀಟರು ಜಸ್ಟ್ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ ಲಿಮಿಟೆಡ್ ಟೈಮ್ ಆಫರ್ ಇರೋದು ಸರ್ ಸರ್ ನೋಡಿ ಇದು ನಿಮಗೆ ಇನ್ನೊಂದು ಮಾಡಲ್ ಇದೆ ತ್ರೀ ಸೀಟರು ಇದು ಕೂತ್ಕೊಂಡ್ರೆ ನಿಮಗೆ ಮೂರು ಜನ ಸೋಫಾ ಸರ ಆಗಿಬಿಡುತ್ತೆ ಹ್ಯಾಂಡಲ್ನಲ್ಲಿ ನಿಮಗೆ ಮಲೇಷಿಯನ್ ಹ್ಯಾಂಡಲ್ ಡಿಸೈನಿಂಗ್ ಕೊಟ್ಟಿದ್ದಾರೆ ಮತ್ತು ಕಂಫರ್ಟಾಗಿ ಪಾಲಿಕ ಫೀಲಿಂಗ್ ಕೊಟ್ಟಿದ್ದಾರೆ ಇದನ್ನು ಹ್ಯಾಂಡಲ್ನಲ್ಲಿ ಮತ್ತು ಇಲ್ಲ ನಿಮಗೆ ಇದು ಇದರಲ್ಲಿ ಒಂದು ಸ್ಟೋರೇಜು ಬಂದ್ಬಿಡುತ್ತೆ ಇಲ್ಲಿ ನೋಡಿ ನೀವು ಬ್ಲಾ ಬ್ಲ್ಯಾಂಕೆಟು ಇಲ್ಲ ನಿಮಗೆ ಪಿಲ್ಲೋಸ್ ಏನಾದರೂ ಹಾಕ್ಕೋಬೇಕಂದ್ರೆ ಹಾಕ್ಕೋಬೋದು ಮತ್ತು ಇಲ್ಲ ನಿಮಗೆ ಇದರಲ್ಲಿ ಲಾಂಜರ್ ಮಾಡ್ಕೋಬೇಕಂದ್ರೂ ನೀವು ಲಾಂಜರು ಮಾಡ್ಕೋಬೋದು ಇದು ನೋಡಿ ಈ ಥರ ಈ ಒಂದು ಲಾಂಜರ್ ಆಗಿಬಿಡುತ್ತೆ ಇಲ್ಲ ನಿಮಗೆ ಬೆಡ್ ಬೇಕಾ ಅಂದರೆ ನೀವು ಓಪನ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಬೆಡ್ ಥರ ಬಂದುಬಿಡುತ್ತೆ ಇದು ಬ್ಯಾಕ್ ಸೈಡ್ ಏನು ಡಿಸೈನಿಂಗ್ ಬೇಕೋ ನಿಮಗೆ ಮಲ್ಟಿಪಲ್ ಡಿಸೈನಿಂಗ್ ಸಿಕ್ಬಿಡುತ್ತೆ ಹ್ಯಾಂಡಲ್ನಲ್ಲಿ ಮಲ್ಟಿಪಲ್ ಡಿಸೈನಿಂಗ್ ಸಿಗ್ಬಿಡುತ್ತೆ ನಿಮಗೆ ಇಲ್ಲ ಕಲರ್ ಕ್ಲಾತಿಂಗ್ನಲ್ಲಿ ಚೇಂಜ್ ಮಾಡಬೇಕಾ ಅದು ಸಿಕ್ಬಿಡುತ್ತೆ ಸರ್ ಇದ್ರದ್ದು ಪ್ರೈಸಿಂಗ್ನಲ್ಲಿ ಮಾತಾಡಕ್ಕೆ ಹೋಗಿದ್ರೆ ಜಸ್ಟ್ ನಿಮಗೆ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಮಾರ್ಕೆಟ್ನಲ್ಲಿ ನಿಮಗೆ ಈ ಕ್ವಾಲಿಟಿ ಮೀಮ್ ಗುಡ್ಡು ಪ್ಲೈವುಡ್ನಲ್ಲಿ ಬರ್ತಾ ಇರೋದು ಕಂಪ್ಲೀಟ್ ಸೆಟ್ಟು ಎಲ್ಲೋ ನಿಮಗೆ ಮಾರ್ಕೆಟ್ನಲ್ಲಿ ಈ ಪ್ರೈಸಿಂಗ್ನಲ್ಲಿ ಸಿಕ್ಕಲ್ಲ ಮತ್ತು ಅಗೇನ್ ನಿಮಗೆ ಈ ಸೋಫಾ ನೋಡಿ ನಿಮಗೆ ಲಾಂಜರ್ ಟೈಪ್ ಸೋಫಾ ಇದೆ ಮತ್ತು ನಿಮಗೆ ಇದರಲ್ಲಿ ಬೆಡ್ಡು ಬಂದ್ಬಿಡುತ್ತೆ ನಿಮಗೆ ಓಪನ್ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ಬೆಡ್ ಬರ್ಬಿಡುತ್ತೆ ಇಲ್ಲಿ ನೋಡಿ ಇದು ಬೆಡ್ ಆಗಿಬಿಡುತ್ತೆ ಇದರಲ್ಲಿ ಲಾಂಜರ್ನಲ್ಲಿ ನಿಮಗೆ ಬಂದುಬಿಟ್ಟು ಸ್ಟೋರೇಜ್ ಇರುತ್ತೆ ಒಳಗಡೆ ಆರಾಮಾಗಿ ಒಬ್ರು ಮಲ್ಕೋಬೋದು ಅಷ್ಟು ಸ್ಪೇಸ್ ಇದೆ ಒಳಗಡೆ ಮತ್ತು ಇದು ಬಂದ್ಬಿಟ್ಟು ಕಾಸ್ಟಿಂಗ್ ನಲ್ಲಿ ಮಾತಾಡೋಕೆ ಹೋದ್ರೆ ಜಸ್ಟ್ ಫಾರ್ಟಿ ತೌಸಂಡ್ ರುಪೀಸ್ಗೆ ಬಂದ್ಬಿಡುತ್ತೆ ಇದು ಮಾಡಲು ಸರ್ ನಲ್ಲಿ ಜಸ್ಟ್ ಫಾರ್ಟಿ ತೌಸಂಡ್ ರುಪೀಸ್ಗೆ ಸಿಗ್ಬಿಡುತ್ತೆ ಸರ್ ಇದೊಂದು ಮಾಡಲ್ ಹೇಳ್ಬೋದು ನಿಮಗೆ ರಬ್ಬರ್ ಐಡ್ ಫಾರ್ಮಿಂಗ್ ಮಾಡಲ್ ಇದೆ ಇದು ಇದು ಕಂಪ್ಲೀಟ್ ಕಂಪ್ಲೀಟಾಗಿ ಮೋಗ್ಲಿ ಟೈಪ್ ನಾನು ನಿಮಗೆ ಕಾರ್ನರ್ ತೋರಿಸಿದ್ದೀನಿ ಇದು ಬಂದ್ಬಿಟ್ಟು ತ್ರೀ ಒನ್ ಒನ್ ಇದು ನೋಡಿ ನೀವು ಕೂತ್ಕೊಂಡ್ರೆ ಬೋನ್ಸಿಂಗ್ ಆಗ್ತಾ ಇರುತ್ತೆ ನಿಮಗೆ ಏನೂ ಪ್ರಾಬ್ಲಮ್ ಆಗೋಲ್ಲ ಇದು ರಬ್ಬರ್ ಐಡ್ ಫಾರ್ಮಿಂಗು ಮತ್ತು ಇದು ಬಂದ್ಬಿಟ್ಟು ನಿಮಗೆ ತ್ರೀ ಸೀಟರ್ ಮತ್ತು ಒಂದು ಸಿಂಗಲ್ ಸೀಟ್ರ್ ಒಂದು ಸಿಂಗಲ್ ಸೀಟ್ರ್ ಸಿಗುತ್ತೆ ಟೋಟಲ್ ಫೈವ್ ಸೀಟ್ರ್ ಇಲ್ಲ ನಿಮಗೆ ಜಸ್ಟ್ ತ್ರೀ ಸೀಟರ್ ಬೇಕಂದ್ರೆ ಸಿಗ್ಬಿಡುತ್ತೆ ಟೂ ಸೀಟರ್ ಬೇಕಂದ್ರೆ ಸಿಗ್ಬಿಡುತ್ತೆ ಕಾರ್ನರ್ ಬೇಕಂದ್ರೆ ಸಿಕ್ಬಿಡುತ್ತೆ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ತ್ರೀ ಒನ್ ಒಂದು ಜಸ್ಟ್ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಸರ್ ನೆಕ್ಸ್ಟ್ ಮಾಡಲ್ ನೋಡಿ ನಿಮಗೆ ಇದು ಎಮ್ ಜೆ ಮಾಡಲ್ ಅಂತೀವಿ ಇದು ಬಂದುಬಿಟ್ಟು ನಿಮಗೆ ತ್ರೀ ಸೀಟರು ಟೂ ಸೀಟರ್ ಮತ್ತು ಒಂದು ಡಿವೈಡರು ವಿತ್ ನಿಮಗೆ ಹ್ಯಾಂಡಲ್ನಲ್ಲಿ ಟೀಕ್ವುಡ್ಡು ಫ್ರೇಮಿಂಗ್ ಕೊಟ್ಟಿದ್ದಾರೆ ಮತ್ತು ಒಳಗಡೆ ನೀಮು ಫ್ರೇಮಿಂಗ್ ಬರುತ್ತೆ ಹ್ಯಾಂಡಲ್ನಲ್ಲಿ ಚೆಸ್ಟರ್ ಡಿಸೈನಿಂಗ್ ಕೊಟ್ಟಿದ್ದಾರೆ ಮತ್ತು ನಿಮಗೆ ಬಂದುಬಿಟ್ಟು ಪಾಲಿಫಿಲ್ಲು ಬ್ಯಾಕ್ ಸೈಡು ಕೂತ್ಕೊಂಡ್ರೆ ಸೂಪರ್ ಸಾಫ್ಟಿ ಫಾರ್ಮಿಂಗ್ ಇರೋದು ಇದು ಜೊತೆ ಬೆಲ್ಟಿಂಗ್ ಇದೆ ಮತ್ತೆ ನಿಮಗೆ ಸ್ಪ್ರಿಂಗ್ಸ್ ಕೊಟ್ಟಿದ್ದಾರೆ ಇದಕ್ಕೆ ಸರ್ ಇದು ಮಾಡಲ್ ವೈಸ್ ಮಾತಾಡೋಕೋದ್ರೆ ನಿಮಗೆ ಇದು ಕಾರ್ನರು ಬಂದ್ಬಿಡುತ್ತೆ ನಿಮಗೆ ತ್ರೀ ಟು ಡಿವೈಡರ್ ಬಂದುಬಿಡುತ್ತೆ ಇಲ್ಲ ತ್ರೀ ಒನ್ ಒನ್ ಬಂದುಬಿಡುತ್ತೆ ಇದು ಈ ಪ್ರೈಸಿಂಗ್ ಇದಕ್ಕೆ ಮಾತಾಡೋಕೆ ಜಸ್ಟ್ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಸಿಗ್ತಾ ಇದೆ ನಿಮಗೆ ಮತ್ತೆ ಇನ್ನೊಂದೇನಂದರೆ ನಿಮಗೆ ಬಜಾಜ್ ಫೈನಾನ್ಸ್ನಲ್ಲಿ ನೀವು ಹೋದ್ರೆ ನಿಮಗೆ ಜಸ್ಟ್ ಜೀರೋ ಡೌನ್ ಪೇಮೆಂಟ್ ಪ್ರಾಸೆಸಿಂಗ್ನಲ್ಲಿ ನಿಮಗೆ ಈ ಐಟಮ್ಸ್ನ ಅಲ್ಲ ಅಲ್ಲ ಬಂದುಬಿಟ್ಟು ಜಸ್ಟ್ ಮಿನಿಮಮ್ ಡಾಕ್ಯುಮೆಂಟೇಷನಲ್ಲಿ ನೀವು ತೊಗೋಬೋದು ಸರ್ ನೆಕ್ಸ್ಟ್ ನೋಡಿ ನಿಮಗೆ ಇದು ಒಂದು ಮಾಡಲ್ ನಿಮಗೆ ಬಂದುಬಿಟ್ಟು ತ್ರೀ ಸೀಟ್ರು ಮತ್ತು ಟೂ ಸೀಟ್ರು ಮತ್ತು ಒಂದು ಸಿಂಗಲ್ ಸೀಟ್ರು ಒಂದು ಟಿ ಪೈ ಬರುತ್ತೆ ಸರ್ ಇದು ನೀವು ನೋಡಿದ್ರೆ ಕೂತ್ಕೊಂಡ್ರೆ ನೋಡಿ ನಿಮಗೆ ಬಗೆಟ್ ಟೈಪ್ ಥರ ಇರುತ್ತೆ ಒಳಗಡೆ ಹೋಗುತ್ತೆ ಹ್ಯಾಂಡ್ ಹ್ಯಾ ಹ್ಯಾಂಡ್ ಆಮ್ ರೆಸ್ಟ್ ಎಲ್ಲ ಬಂದುಬಿಟ್ಟು ಒಂದೇ ಸೈಡ್ನಲ್ಲಿ ಸಿಗ್ಬಿಡುತ್ತೆ ಮತ್ತು ನಿಮಗೆ ಬ್ಯಾಕ್ನಲ್ಲಿ ಚೆಸ್ಟರ್ ಟೈಪ್ ಆಫ್ ಫೀಲಿಂಗ್ ಕೊಟ್ಟಿದ್ದಾರೆ ಕೂತ್ಕೊಂಡ್ರೆ ಮಾತ್ರ ಬ್ಯಾಕ್ ಸಪೋರ್ಟು ಸಖತ್ತಾಗಿ ಸಿಗುತ್ತೆ ಇದು ಮತ್ತು ಏನಂದರೆ ಇದು ಕಂಪ್ಲೀಟು ಸೆಟ್ ನಿಮಗೆ ಬಂದುಬಿಟ್ಟು ಜಸ್ಟ್ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ಗೆ ಮಾತ್ರ ಬರ್ತಾ ಇರೋದು ಸರ್ ಇದು ಇದು ಸ್ಪೆಷಾಲಿಟಿ ಏನಂದರೆ ಸೂಪರ್ ಸಾಫ್ಟಿ ಫಾರ್ಮಿಂಗ್ಸ್ ಹಾಕಿದ್ದಾರೆ ಮತ್ತು ಮಲ್ಟಿಪಲ್ ಕಲರ್ಸ್ ಸಿಗ್ಬಿಡುತ್ತೆ ಸರ್ ನೆಕ್ಸ್ಟ್ ನೋಡಿ ನಿಮಗೆ ತಲ್ವಾರ್ ಮಾಡಲ್ ಅಂತೀವಿ ಸರ್ ಇದು ಕಂಪ್ಲೀಟಾಗಿ ನಿಮಗೆ ಬಂದುಬಿಟ್ಟು ತ್ರೀ ಸೀಟರ್ ಟೂ ಸೀಟ್ರ್ ಮತ್ತೆ ಡಿವೈಡರ್ ಸಿಗುತ್ತೆ ಇದು ಕಂಪ್ಲೀಟ್ ಬಂದ್ಬಿಟ್ಟು ನಿಮಗೆ ಫಾರ್ಮಿಂಗ್ ನಲ್ಲಿ ಬಂದ್ಬಿಡುತ್ತೆ ಮತ್ತು ನಿಮಗೆ ಬ್ಯಾಕ್ ಸೈಡ್ ನೋಡಿಲು ನಿಮಗೆ ಪಾಲಿಫಿಲ್ ಬರುತ್ತೆ ಮತ್ತು ಇದು ಬಂದ್ಬಿಟ್ಟು ಟೆನ್ ಎಮ್ ಎಮ್ ಥ್ರೆಡ್ಸ್ನಲ್ಲಿ ಸ್ಟಿಚಿಂಗ್ ಮಾಡಿದ್ದಾರೆ ಕಂಪ್ಲೀಟಾಗಿ ನಿಮಗೆ ಕಂಫರ್ಟ್ಸ್ ಹೇಳ್ಬೋದು ಇದರಲ್ಲಿ ಮತ್ತು ನಿಮಗೆ ನಲ್ಲಿ ಚಾಪಲ ಡಿಸೈನಿಂಗ್ ಕೊಟ್ಟಿದ್ದಾರೆ ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಸೆಟ್ಟು ಜಸ್ಟ್ ಫಾರ್ಟಿ ಏಯ್ಟ್ ತೌಸಂಡ್ ರುಪೀಸ್ಗೆ ಮಾತ್ರ ಸಿಗ್ತಾ ಇದೆ ಸರ್ ಪ್ರೈಸ್ ಚಾಲೆಂಜ್ ಅಂದ್ಬಿಟ್ಟು ಹೇಳ್ಬೋದು ಮಾರ್ಕೆಟ್ನಲ್ಲಿ ಎಲ್ಲೋ ಫಾರ್ಟಿ ಏಯ್ಟ್ ತೌಸಂಡ್ಗೆ ಸಿಕ್ಕಲ್ಲ ನಿಮಗೆ ಬಟ್ ಆದರೆ ನಮ್ಮ ಹತ್ರ ನಿಮಗೆ ಫಾರ್ಟಿ ಏಯ್ಟ್ ತೌಸಂಡ್ಗೆ ಸಿಗ್ತಾ ಇದೆ ಸರ್ ನೆಕ್ಸ್ಟ್ ನೋಡಿ ನಿಮಗೆ ರಿಸೆಪ್ಷನ್ಗೆ ಹೋಗ್ತಾ ಇರೋದು ಮೂರು ತ್ರೀ ಸೀಟರ್ ಇದೆ ನಿಮಗೆ ಟೋಟಲ್ ತ್ರೀಯಾಗಿ ಆರ್ಡರ್ ಮಾಡಿದ್ದಾರೆ ಇದು ಇದು ನಿಮಗೆ ಕಸ್ಟಮೈಸೇಷನ್ ಯಾವ್ದಾರದ್ದು ಬೇಕಂದರೆ ಹೋಟೆಲ್ಸ್ಗೆ ರಿಸೆಪ್ಷನ್ಸ್ಗೆ ಅದು ನಾವು ಮಾಡಿಕೊಡ್ತೀವಿ ಮತ್ತೆ ನಮ್ಮ ಹತ್ರ ವುಡನ್ ಟೈಪ್ಸ್ನಲ್ಲಿ ಸೋಫಾಸ್ ಇದೆ ನಿಮಗೆ ಕಂಪ್ಲೀಟಾಗಿ ರಬ್ರೈಟ್ ಫಾರ್ಮಿಂಗ್ನಲ್ಲಿ ಬರೋದು ಫೈವ್ ಇಯರ್ಸ್ ವಾರಂಟಿ ಬಂದ್ಬಿಡುತ್ತೆ ಇದು ಫಾರ್ಮಿಂಗ್ಗೆ ಇಲ್ಲಿ ನೋಡಿ ನಿಮಗೆ ಇದು ತೆಗಿಬಿಟ್ಟು ವಾಶ್ ಮಾಡ್ಕೋಬೋದು ಇದು ರಬ್ಬರ್ ರಬ್ಬ್ರೈಟ್ ಫಾರ್ಮಿಂಗು ಕಂಪ್ಲೀಟಾಗಿ ನಿಮಗೆ ಇದು ವುಡ್ನ್ನು ಸಿಗ್ಬಿಡುತ್ತೆ ಮತ್ತು ನಿಮಗೆ ರಿಸೆಪ್ಷನ್ಗೆ ಯಾವ್ದಾರ್ದು ಬೇಕಂದ್ರೂ ಸಿಗ್ಬಿಡುತ್ತೆ ಮತ್ತೆ ಇದ್ರ ಜೊತೆಯಲ್ಲಿ ನೋಡಿ ನಿಮಗೆ ಡೈನಿಂಗ್ ಸಿಗ್ಬಿಡುತ್ತೆ ಡೈನಿಂಗ್ ಫೋರ್ ಸೀಟರ್ ಬಂದುಬಿಟ್ಟು ನಿಮಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಮತ್ತು ಮ ನಿಮಗೆ ಬಂದುಬಿಟ್ಟು ಮಾರ್ಬಲ್ನಲ್ಲಿ ಇರುತ್ತೆ ಇಲ್ಲ ನಿಮಗೆ ಪಂಡಿ ಟೈಪ್ನಲ್ಲಿ ಬೇಕಂದ್ರೂ ಕೊಡ್ತೀವಿ ಇಲ್ಲ ನಿಮಗೆ ರೌಂಡ್ ಟೈಪ್ನಲ್ಲಿ ಬೇಕಂದ್ರೂ ಕೊಡ್ತೀವಿ ಇಲ್ಲ ನಿಮಗೆ ಇಂಪೋಟೆಟ್ನಲ್ಲಿ ಬೇಕಂದ್ರೂ ಇಂಪೋರ್ಟೆಂಟಲ್ಲಿ ಕೊಡ್ತೀವಿ ಇದು ಕಂಪ್ಲೀಟಾಗಿ ಏಯ್ಟ್ ಸೀಟರ್ನಲ್ಲಿ ಇರೋದು ನಿಮಗೆ ಮೇಲ್ಗಡೆ ಡಿಸೈನಿಂಗ್ ತೋರಿಸ್ಬೋದು ಎಲ್ಲ ಗೋಲ್ಡಿಂಗ್ ಡಿಸೈನಿಂಗ್ ಮಾಡಿರೋದು ಇದನ್ನು ಇದು ಕಂಪ್ಲೀಟಾಗಿ ನಿಮಗೆ ಯಾವ ಥರ ಕಸ್ಟಮೈಸೇಷನ್ ಬೇಕೋ ಥರ ಸಿಗ್ಬಿಡುತ್ತೆ ಫೋರ್ ಸೀಟ್ರ್ ಬೇಕಾ ಸಿಕ್ಸ್ ಸೀಟರ್ ಬೇಕಾ ಏಯ್ಟ್ ಸೀಟ್ರ್ ಬೇಕಾ ಟ್ವೆಲ್ ಸೀಟರ್ ಬೇಕಾ ಎಲ್ಲ ಥರ ಸಿಕ್ಬಿಡುತ್ತೆ ನಿಮಗೆ ಸರ್ ಇದು ಜೊತೆಯಲ್ಲಿ ನಿಮಗೆ ರೀಸನಬಲ್ ಪ್ರೈಸ್ನಲ್ಲಿನೂ ಸೋಫಾ ಸಿಗ್ತಾಯಿದೆ ಜಸ್ಟ್ ಈ ಕಲರ್ ಸೋಫಾ ನೋಡಿ ನಿಮಗೆ ತ್ರೀ ಸೀಟ್ರ್ ಬೇಕಂದರೆ ಜಸ್ಟ್ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಸಿಕ್ಬಿಡುತ್ತೆ ಇಲ್ಲ ನಿಮಗೆ ಕಂಪ್ಲೀಟ್ ಸೆಟ್ ಬೇಕಂದರೆ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ ಮತ್ತು ಈ ಕಲರ್ ಈ ಸೈಜ್ ಸೋಫಾಸ್ ನೋಡಿ ನಿಮಗೆ ಕಂಪ್ಲೀಟಾಗಿ ತ್ರೀ ಸೀಟರ್ ಪ್ಲಸ್ ಒನ್ ಒನ್ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ ಕಲರ್ ಆಪ್ಷನ್ಸ್ ಅವೈಲೇಬಲ್ ಇದೆ ಯಾವ ಥರ ಕಲರ್ ಬೇಕೋ ಅದರ ಕಲರ್ ನೀನು ಮತ್ತು ಇನ್ನೊಂದು ನೋಡಿ ಇದು ಬಾಕ್ಸ್ ಟೈಪ್ ಸೋಫಾ ನಿಮಗೆ ಇದೋ ಬಂದ್ಬಿಟ್ಟು ತ್ರೀ ಸೀಟರ್ ಒನ್ ಒನ್ ಸಿಂಗಲ್ ಸಿಂಗಲ್ ಸೀಟರ್ ಬಂದ್ಬಿಡುತ್ತೆ ಇದು ಜಸ್ಟ್ ಬಂದುಬಿಟ್ಟು ಸೆವೆಂಟೀನ್ ತೌಸಂಡ್ ರುಪೀಸ್ಗೆ ಸಿಗ್ಬಿಡುತ್ತೆ ನಿಮಗೆ ಸೊ ಮತ್ತು ನೋಡಿ ನಿಮಗೆ ಇದು ಸೋಫಾ ಬಂದ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ಗೆ ಸಿಗ್ಬಿಡುತ್ತೆ ಇದೋ ಬಂದ್ಬಿಟ್ಟು ನಿಮಗೆ ಹ್ಯಾಂಡಲ್ನಲ್ಲಿ ಡಿಸೈನಿಂಗ್ ಮತ್ತು ಬ್ಯಾಕ್ನಲ್ಲಿ ಡಿಸೈನಿಂಗ್ ಕೊಟ್ಟಿದ್ದೀವಿ ತ್ರೀ ಒನ್ ಮತ್ತೆ ನಿಮಗೆ ಮಲೇಷಿಯನ್ ಹ್ಯಾಂಡಲ್ ಸೋಫಾ ಸಿಕ್ಬಿಡುತ್ತೆ ಅದು ಬಂದ್ಬಿಟ್ಟು ಜಸ್ಟ್ ಟ್ವೆಂಟಿ ಫೈವ್ ತೌಸಂಡ್ಗೆ ಸಿಗುತ್ತೆ ಮತ್ತು ನಿಮಗೆ ಕಪೋಡ್ರದ್ದು ತ್ರೀ ಸೀಟರ್ ಸೋಫಾ ಮತ್ತು ತ್ರೀ ಒನ್ ಒನ್ ಸಿಕ್ಬಿಡುತ್ತೆ ಇದು ಬಂದುಬಿಟ್ಟು ಜಸ್ಟ್ ಟ್ವೆಂಟಿ ತೌಸಂಡ್ ರುಪೀಸ್ಗೆ ಸಿಗುತ್ತೆ ಸರ್ ರೀಸನಬಲ್ ಪ್ರೈಸ್ನಲ್ಲಿ ನಿಮಗೆ ಪ್ರೀಮಿಯಂ ಟೈಪ್ ಆಫ್ ಕ್ವಾಲಿಟಿ ಕ್ಲಾತನ್ನ ಕೊಡ್ತಾ ಇದ್ದೀವಿ ಕ್ವಾಲಿಟಿನ ಮೇಂಟೈನ್ ಮಾಡಿಬಿಟ್ಟು ನಿಮಗೆ ಫೈವ್ ಇಯರ್ಸ್ ವಾರಂಟಿ ಬರೋ ಥರ ನಿಮಗೆ ಕೊಡ್ತಾಯಿದ್ದೀವಿ ಸರ್ ಸರ್ ನೆಕ್ಸ್ಟ್ ನೀವು ಕಾಟ್ ನೋಡ್ತಾ ಇರ್ಬೋದು ಜಸ್ಟ್ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಕ್ವೀನ್ ಸೈಜ್ ಕಾಟು ನಾನ್ ಸ್ಟೋರೇಜ್ದು ಮತ್ತೆ ನೋಡಿ ನಿಮಗೆ ಬಂದುಬಿಟ್ಟು ಕಿಂಗ್ ಸೈಜ್ ಸಿಗ್ಬಿಡುತ್ತೆ ಮತ್ತು ನಿಮಗೆ ನೀಮುಡ್ನಲ್ಲಿ ಅಪೋಸ್ಟ್ರಿ ಸೋಫಾ ಸಿಗ್ ಅಪೋಸ್ಟ್ರಿ ಸೋಫಾ ಟೈಪ್ನಲ್ಲಿ ಸಿಗ್ಬಿಡುತ್ತೆ ಮತ್ತು ಇನ್ನೊಂದು ಬಂದುಬಿಟ್ಟು ಕಿಂಗ್ ಸೈಜ್ನಲ್ಲಿ ಸಿಗ್ಬಿಡುತ್ತೆ ಡಿಸೈನ್ ಯಾವ್ದಾರ್ದು ಬೇಕೋ ಆ ಥರ ಸಿಗ್ಬಿಡುತ್ತೆ ಮತ್ತು ನಿಮಗೆ ನೋಡಿ ಹೈಡ್ರಾಲಿಕ್ ಬೆಡ್ಸ್ ಇದೆಲ್ಲ ಬಂದುಬಿಟ್ಟು ವಿತ್ ಸ್ಟೋರೇಜ್ ಎಷ್ಟು ಸ್ಟೋರೇಜ್ ಮಾಡ್ಕೋಬೇಕು ಅದನ್ನ ಸ್ಟೋರೇಜ್ನ ಮಾಡ್ಕೋಬಹುದು ಪ್ರೈಸಿಂಗ್ ನಿಮಗೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗೋದು ಮತ್ತೆ ನೀವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀರಾ ಯಾವ ಥರ ನೀವು ಸೈಜ್ ಸೆಲೆಕ್ಟ್ ಮಾಡ್ತೀರಾ ಡಿಪೆಂಡ್ ಆಗುತ್ತೆ ಸರ್ ಸರ್ ನಮ್ಮ ಹತ್ರ ಬಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಮನೆಗೆ ಬೇಕಾಗಿರೋದು ಐಟಮ್ಸ್ನ ಸಿಗ್ತಾ ಇದೆ ವಾರ್ಡ್ ರೂಬ್ಸು ಮತ್ತು ಡ್ರೆಸ್ಸಿಂಗ್ ಟೇಬಲ್ಸು ಮತ್ತು ಪೂಜಾ ಮಂದಿರ್ಸು ಬೆಡ್ ಸೈಡ್ ಯೂನಿಟ್ಸು ಶೂ ರ್ಯಾಕ್ಸು ಇದೆಲ್ಲ ಬಂದ್ಬಿಟ್ಟು ನಿಮ್ಮ ಮನೆಗೆ ಏನು ಬೇಕೋ ಅದು ಫರ್ನಿಚರ್ ಸಿಗ್ಬಿಡುತ್ತೆ ಸರ್ ನಾವು ಬಂದ್ಬಿಟ್ಟು ನೋಡಿ ಫ್ಯಾಕ್ಟ್ರಿ ಔಟ್ಲೆಟ್ ಇರೋದು ನಮ್ಮದು ಯಾವ ಥರ ಕಸ್ಟಮೈಸೇಷನ್ ಬೇಕು ನಿಮಗೆ ನಾವು ಮಾಡ್ಕೊಡ್ತೀವಿ ನಿಮಗೆ ಸೈಜ್ ಬೇಕಾ ನಿಮಗೆ ಕ್ಲಾತ್ನಲ್ಲಿ ಬೇಕಾ ಇಲ್ಲ ನಿಮಗೆ ಕಲರಿಂಗ್ನಲ್ಲಿ ಬೇಕಾ ನಾವು ನಿಮಗೆ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ ಬ್ಯಾಂಗ್ಳೂರ್ನಲ್ಲಿ ಕಂಪ್ಲೀಟಾಗಿ ಡೆಲಿವರಿ ಫ್ರೀ ಇರುತ್ತೆ ನಿಮಗೆ ಬ್ಯಾಂಗ್ಳೂರ್ನಲ್ಲಿ ಯಾವ ಥರ ಚಾರ್ಜಸ್ ಮಾಡೋಲ್ಲ ಡಿಲ್ವರಿಗೆ ಮತ್ತೆ ಔಟ್ಸೈಡ್ ಸೈಡ್ ಬ್ಯಾಂಗ್ಳೂರ್ ಇದ್ದರೆ ನಿಮಗೆ ಲೈಕ್ ಲಿಮಿಟೆಡ್ ಚಾರ್ಜಸ್ ಆಗುತ್ತೆ ಒನ್ ಸೈಡೆಡ್ ವೆಹಿಕಲ್ಸ್ ಇರುತ್ತೆ ನಿಮಗೆ ಸರ್ ಇದು ಬಂದ್ಬಿಟ್ಟು ನಿಮಗೆ ರಾಮೂರ್ತಿ ಮೂರ್ತಿ ನಗರ ಸಿಗ್ನಲ್ ಇಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ಬ್ಯಾಕ್ ಸೈಡ್ ಮತ್ತು ನಿಮಗೆ ಬಾನ್ಸಿಟಿ ರೋಡ್ನಲ್ಲಿ ಯೂನಿಕ್ ಹಾರ್ಡ್ವೇರ್ ಶೋರೂಮ್ ಇದೆ ಅದರ ಕರೆಕ್ಟ್ ಆಪೋಸಿಟ್ನಲ್ಲಿ ಸ್ಟಾರ್ ಟೇಟರ್ಸ್ ಫರ್ನಿಚರ್ ಶೋರೂಮ್ ಇದೆ ಸರ್